ಕನ್ನಡದ ಮೇರು ಕವಿ ದ.ರಾ. ಬೇಂದ್ರೆಯವರ ಪದ್ಯವೊಂದನ್ನು ವಾಚನ ಮಾಡ್ತಾ ಇದ್ದೀನಿ. ಪದ್ಯದ ಶೀರ್ಷಿಕೆ ಬಿಸಿಲುಗುದುರೆ. ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ, ಏನೊಂದು ನಗಿಯಿತ್ತ, ಏಸೊಂದು ನಗಿಯಿತ್ತ, ಏರೀಕಿ ನಗಿಯಿತ್ತ, ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿ ಇತ್ತಿತ್ತ ಹೋಗೇತಿ ಎತ್ತೆತ್ತ. ಕಣ್ಣಾನ ಬೆಳಕೇನ, ಮಾರ್ಯಾಗಿನ ತುಳುಕೇನ, ತುಟಿಯಾಗಿನ ಝಳಕೇನ, ಹುಡುಗೀಯ ಮಾಟೇನ, ನಡಿಗೀಯ ತಾಟೇನ, ಹುಡುಗಿ ಹುಡುಗಾಟೇನ, ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ. ಕಂಡಾಂಗ್ ಕಾಣಲಿಲ್ಲ, ಅಂದಾಂಗ್ ಅನ್ನಲಿಲ್ಲ, ಬಂದಾಂಗ ಬರಲಿಲ್ಲ, ಚಂದಾನ ಒಂದೊಂದ ಅಂದೇನಿ ಬೇರೊಂದ ಅರಿವಾನ ಇರಲಿಲ್ಲ. ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ. ಬಡತನದ ಬಲಿಯಾಗ, ಕರುಳಿನ ಕೊಲಿಯಾಗ, ಬಾಳ್ವಿಯ ಒಲಿಮ್ಯಾಗ, ಸುಟ್ಟು ಹಪ್ಪಳದಾಂಗ, ಸೊರಗೀದಿ ಸೊಪ್ಪಂಗ, ಬಂತಂತ ಮುಪ್ಪು ಬ್ಯಾಗ, ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ. ಕಣಕಣ್ಣ ನೆನಸೇನ, ಮನಸೀಲಿ ಬಣಿಸೇನ, ಕಂಡೀತೆಂತೆಣಿಸೇನ, ಬಿಸಿಲುಗುದುರೆ ಏರಿ ನಿನ್ನ ನಗೆಯ ಸವ್ವಾರಿ ಹೊರಟಿತ್ತು ಕನಸೇನ. ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ, ಏನೊಂದು ನಗಿಯಿತ್ತ, ಏಸೊಂದು ನಗಿಯಿತ್ತ. ಮುಂಗಾರಿ ಕಣಸನ್ನಿ ಹಾಂಗ ನಿನ ನಗಿ ಚನ್ನಿ, ಮುಂಚೊಮ್ಮೆ ಮಿಂಚಿತ್ತ ನಿನ ಮಾರಿ ನಿಟ್ಟೀಗೆ, ಹಚ್ಚಿ ದಿಟ್ಟಿ ದಿಟ್ಟೀಗೆ ನೋಡ್ತೇನಿ ನಾನಿತ್ತ. ಮುಂಗಾರಿ ಕಣಸನ್ನಿ ಹಾಂಗ ನಿನ ನಗಿ ಚೆನ್ನಿ, ಮುಂಚೊಮ್ಮೆ ಮಿಂಚಿತ್ತ ನಿನ ಮಾರಿ ನಿಟ್ಟೀಗೆ, ಹಚ್ಚಿ ದಿಟ್ಟಿ ದಿಟ್ಟೀಗೆ ನೋಡ್ತೇನಿ ನಾನಿತ್ತ. ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿ ಇತ್ತಿತ್ತ ಹೋಗೇತಿ ಎತ್ತೆತ್ತ. ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ, ಏನೊಂದು ನಗಿಯಿತ್ತ, ಏಸೊಂದು ನಗಿಯಿತ್ತ, ಏರೀಕಿ ನಗಿಯಿತ್ತ. ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿ ಇತ್ತಿತ್ತ ಹೋಗೇತಿ ಎತ್ತೆತ್ತ. ನಮಸ್ಕಾರ.